dandeli ನಗರದ ಹಳೆ ದಾಂಡೇಲಿಯ ಶ್ರೀ ಗಣಪತಿ ದೇವಸ್ಥಾನದಲ್ಲಿ 50ನೇ ವರ್ಷದ ವಾರ್ಷಿಕ ವರ್ಧಂತಿ ಉತ್ಸವಕ್ಕೆ ಚಾಲನೆ. ದಾಂಡೇಲಿ ನಗರದ ಹಳೆ ದಾಂಡೇಲಿಯ ಶ್ರೀ ಗಣಪತಿ ದೇವಸ್ಥಾನದ 50ನೇ ವರ್ಷದ ವಾರ್ಷಿಕ ವರ್ಧಂತಿ ಉತ್ಸವಕ್ಕೆ ಇಂದು ಬುಧವಾರ ಚಾಲನೆಯನ್ನು ನೀಡಲಾಯಿತು. ಇಂದು ಬುಧವಾರ ಬೆಳಗ್ಗಿನಿಂದಲೇ ವಿವಿಧ ಪೂಜಾ ಕಾರ್ಯಕ್ರಮಗಳು ಜರುಗಿತು. ಕಲಾವೃದ್ಧಿ ಹೋಮ ನಡೆದ ನಂತರ ಮಂಗಳಾರತಿ ಹಾಗೂ ಮಧ್ಯಾಹ್ನ 1 ಗಂಟೆ ಸುಮಾರಿಗೆ ಪ್ರಸಾದ ವಿತರಣೆ ಜರುಗಿತು. ವರ್ಧಂತಿ ಉತ್ಸವ ಕಾರ್ಯಕ್ರಮದಲ್ಲಿ ಶ್ರೀ ಗಣಪತಿ ದೇವಸ್ಥಾನದ ಆಡಳಿತ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಸ್ಥಳೀಯ ಭಕ್ತಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ನಾಳೆ ಗುರುವಾರ ಬೆಳಗ್ಗೆಯಿಂದಲೇ ವಿವಿಧ ಪೂಜಾ ಕಾರ್ಯಕ್ರಮಗಳು ನಡೆದ ಬಳಿಕ ಮಧ್ಯಾಹ್ನ 12:30 ಗಂಟೆ ಸುಮಾರಿಗೆ ಮಹಾಮಂಗಳಾರತಿ ಮತ್ತು ಮಹಾಪ್ರಸಾದ ವಿತರಣೆ ನಡೆಯಲಿದೆ. ಸಂಜೆ 6 ಗಂಟೆಗೆ ಪಲ್ಲಕ್ಕಿ ಉತ್ಸವ, ರಾತ್ರಿ 8 ಗಂಟೆಗೆ ಅಷ್ಟವಧಾನ ಪೂಜೆ ನಡೆದ ನಂತರ ರಾತ್ರಿ 9 ಗಂಟೆಗೆ ಮಹಾಮಂಗಳಾರತಿ ಮತ್ತು ಪ್ರಸಾದ ವಿತರಣೆ ನಡೆಯಲಿದೆ. 50ನೇ ವರ್ಷದ ವಾರ್ಷಿಕ ವರ್ಧಂತಿ ಉತ್ಸವದ ಯಶಸ್ಸಿಗೆ ಶ್ರೀ ಗಣಪತಿ ದೇವಸ್ಥಾನದ ಆಡಳಿತ ಸಮಿತಿಯ ಪದಾಧಿಕಾರಿಗಳು, ಸದಸ್ಯರು ಮತ್ತು ಸ್ಥಳೀಯ ಭಕ್ತಾಭಿಮಾನಿಗಳು ಶ್ರಮಿಸುತ್ತಿದ್ದಾರೆ.
ಆ ಕಲಶದಲ್ಲಿ ಹಾಕಿರತಕ್ಕಂತಹ ನೀರು ರಕ್ತ ಸ್ವರೂಪ. ಪಲ್ಲವ ಕೇಶಜಾಲ, ಮಾವಿನ ಟೊಂಗೆಗಳೆಲ್ಲ ಕೇಶದ ಪ್ರತೀಕ. ಅದೇ ರೀತಿಯಾಗಿ ಕಾಯಿ ಶಿರದ ಪ್ರತೀಕ. ಅಲ್ಲಿ ಕಾಯಿನ್ ಹಾಕಿದ್ದೇವೆ, ಅದು ಪ್ರಾಣ ಸ್ವರೂಪ. ವಸ್ತ್ರವನ್ನು ನಾವು ಹೇಗೆ ಧರಿಸ್ತೇವೆಯೋ ಭಗವಂತನಿಗೆ ಸಗುಣೋಪಾಸನೆ, ನಿರ್ಗುಣೋಪಾಸನೆ, ಆಕಾರ ಸಹಿತವಾಗಿ ಸಹ ಗುಣ ಯಸ್ಯ ವರ್ತತೆ, ಆಕಾರ ಸಹಿತವಾಗಿ ಭಗವಂತನ ಆರಾಧನೆಯನ್ನು ಮಾಡಿದಾಗ ನಾವು ಮಾಡುವಾಗ ಕಲಶ, ವಸ್ತ್ರ ಎಲ್ಲವನ್ನ ಕೊಡಬೇಕು, ಎಲ್ಲವನ್ನ ನಾವು ನೀಡಬೇಕಾಗ್ತದೆ. ಅದೇ ರೀತಿಯಾಗಿ ಗಣಪತಿ ಅಂದ್ರೆ ಹೀಗೆ, ದುರ್ಗಾ ಅಂದ್ರೆ ಹೀಗೆ, ಶಿವ ಅಂದ್ರೆ ಲಿಂಗ ಸ್ವರೂಪಿ. ಇದೆಲ್ಲ ಶಾಸ್ತ್ರದಲ್ಲಿ ಸಮ್ಮಹಿತವಾಗಿರತಕ್ಕಂತಹ ಒಂದು ವಿಶೇಷವಾಗಿರತಕ್ಕಂತಹ ಗುಣಧರ್ಮ. ಅದೇ ರೀತಿಯಾಗಿ ಭಟ್ರೆ ನಾವು ಕಲಶನ ಇಟ್ಟು ಯಾಕೆ ಪೂಜೆ ಮಾಡಬೇಕು ಅಂತ ನಮ್ಮಲ್ಲಿ ಒಂದು ಸ್ವಾಭಾವಿಕವಾಗಿ ಮನಸ್ಸಿನಲ್ಲಿ ಜಿಜ್ಞಾಸೆಗಳು ಬರಬಹುದು. ಆದರೆ ಆ ಭಗವಂತನ ಆರಾಧನೆ ಮಾಡಬೇಕಿದ್ರೆ ನಮ್ಮ ಈ ಮೀಮಾಂಸಾ ಶಾಸ್ತ್ರದಲ್ಲಿ ಕರ್ಮದ ಒಂದು ಹಂತದಲ್ಲಿ ಬರ್ತದೆ, ಕಲಶ ಇಟ್ಟೇ ಪೂಜೆ ಮಾಡಬೇಕು ಅಂತ ಶಾಸ್ತ್ರ ಸಮೇತ. ಇನ್ನು ನಾವು ನೀವೆಲ್ಲ ಯೋಗಿಗಳು ಅಲ್ಲ, ಮಹಾತ್ಮರು ಅಲ್ಲ. ಎಲ್ಲ ದ್ವಾದಶ ಕಲೆ ಆವಾಹನೆ, ಅದೇ ರೀತಿಯಾಗಿ ನವಗ್ರಹ ದೇವತೆಗಳ ಆವಾಹನೆ, ಹಾಗೆ ಅದೇ ರೀತಿಯಾಗಿ ನಾವು ಈ ಕಲಶ ವಸ್ತ್ರಾದಿಗಳನ್ನು ಇಟ್ಟುಕೊಂಡು ಎಲ್ಲ ದೇವತೆಗಳು ಆಕಾಶದಲ್ಲಿರ್ತವೆ ಅಂತೆ. ಆ ಆಕಾಶದಲ್ಲಿರುವಂತಹ ದೇವತೆಗಳನ್ನ ಭೂಮಂಡಲಕ್ಕೆ ಕರಬೇಕು ಅಂತಾದ್ರೆ ಈ ರೀತಿಯಾಗಿರ್ತಕ್ಕಂತಹ ಒಂದು ಮಂಟಪದಲ್ಲಿ ಅಥವಾ ಪೀಠದಲ್ಲಿ ಭಗವಂತನ ಆರಾಧನೆಯನ್ನ ಮಾಡಿ ಅದಕ್ಕೆ ಪೂಜೆ ಪುನಸ್ಕಾರ ಯಜ್ಞ ಯಾಗಾದಿಗಳನ್ನ ಮಾಡಿದಾಗ ಆ ಭಗವಂತ ಸಂತೃಪ್ತಿಯನ್ನು ಹೊಂದುತ್ತಾನೆ ಅಂತ ನಮ್ಮ ಆಸ್ತಿಕ ಧರ್ಮ, ಆಸ್ತಿಕ ಪರಂಪರೆ. ಅದೇ ರೀತಿಯಾಗಿ ಯದ್ಭಾವಂ ತದ್ಭವತಿ, ಅದೇ ರೀತಿಯಾಗಿ ಸಂಶಯಾತ್ಮ ವಿನಶ್ಯತಿ. ಅಂದ್ರೆ ನಾವು ನಿಮ್ಮಲ್ಲಿ ವಿಶ್ವಾಸ, ನೀವು ನಮ್ಮಲ್ಲಿ ವಿಶ್ವಾಸ, ನಾವು ನೀವು ಎಲ್ಲ ಕುತ್ಕೊಂಡಿದ್ದ ನಾವು ಭಗವಂತನಲ್ಲಿ ವಿಶ್ವಾಸ ನೀಡಬೇಕು. ವಿಶ್ವಾಸವು ಫಲದಾಯಕ. ಅದೇ ರೀತಿಯಾಗಿ ಪುಣ್ಯ ಸಂಚಯಾತ್ ಮಾನುಷ ಜನ್ಮಂ, ಹಿಂದಿನ ಜನ್ಮದಲ್ಲಿ ಈ ಮನುಷ್ಯ ಜನ್ಮ ಪ್ರಾಪ್ತಿಯಾಗಿದೆ. ಈ ಮನುಷ್ಯ ಜನ್ಮವನ್ನು ಸಾರ್ಥಕತೆ ಪಡಿಸ್ಕೊಳ್ಬೇಕು ಅಂತಾದ್ರೆ ಒಳ್ಳೆಯದಾಗಿರತಕ್ಕಂತಹ ಕೆಲಸಗಳನ್ನ ಭಗವಂತನ ದೇವಸ್ಥಾನ ನಡೆಸ್ಕೊಂಡು ಹೋಗುವಂತಹದ್ದು ಸುಲಭ ಇಲ್ಲ. ಈಗ ದೇವಸ್ಥಾನ ನಾವು ನೀವು ಶಕ್ತಿ ಇದ್ರೆ ಕಟ್ಟಿಕೊಳ್ಬಹುದು ಅಥವಾ ಒಂದ್ಸಲ ಕಟ್ಟಿ ನಿಲ್ಲಿಸಬಹುದು. ಆದ್ರೆ ಆಚಂದ್ರಾರ್ಕಂ, ಸೂರ್ಯ ಚಂದ್ರ ಇರುವಲ್ಲಿವರೆಗೆ ನಡೆಸ್ಕೊಂಡು ಹೋಗೋದು ಸುಲಭ ಇಲ್ಲ. ಆ ಒಂದು ನಡೆಸ್ಕೊಂಡು ಹೋಗ್ತಾ ಇದ್ದಾರೆ ಎಲ್ಲ ಕಮಿಟಿಯವರು, ಎಲ್ಲ ಭಕ್ತ ಜನರು, ಈ ಒಂದು ಸ್ಥಾನದಲ್ಲಿರುವಂತಹ ಮುಖ್ಯಸ್ಥರು. ಅದೇ ರೀತಿಯಾಗಿ ಏನೋ ಕಳೆದ ವರ್ಷ ನಾವು ಇಲ್ಲಿ ಅನೇಕ ವರ್ಷಗಳ ಪರ್ಯಂತವಾಗಿ ಯುಗಾದಿಯಲ್ಲಿಯೋ ಅಥವಾ ಈ ಒಂದು ವರ್ಧಂತಿ ಉತ್ಸವದಲ್ಲಿ ಬಂದಾಗ ಮುಂದಿನ ವರ್ಷ 50 ವರ್ಷ ಇದೆ, ಜಾಗೃತ ಆಗಬೇಕು, ವಿಶೇಷವಾಗಿರತಕ್ಕಂತಹ ಹೋಮ ಹವನಾದಿಗಳು, ಕಲಾ ಸಾನ್ನಿಧ್ಯ ಪ್ರಾಪ್ತಿಯಾಗಬೇಕು ಅಂತ ನಾನು ಹೇಳಿದ್ದೆ. ಅದೇ ರೀತಿಯಾಗಿ ನೀವು ಸಹ ಒಂದು ಬ್ರಾಹ್ಮಣರ ಮಾತಿನಲ್ಲಿ ವಿಶ್ವಾಸ ಇಟ್ಟು, ನಾವು ಸಹ ವಿಶ್ವಾಸ ಇಟ್ಟು ನಮ್ಮ ಶಕ್ತ್ಯಾನುಸಾರವಾಗಿ ಆ ಭಗವಂತನ ಸಂತೃಪ್ತಿಗೋಸ್ಕರವಾಗಿ ಇವತ್ತಿನ ದಿವಸ ಈ ಕಲಾವೃದ್ಧಿ ಹವನಾದಿಗಳನ್ನು ಮಾಡಿಕೊಳ್ತಾ ಇದ್ದೇವೆ. ಆ ಭಗವಂತ ಸ್ವೀಕಾರ ಮಾಡಿ ನಿಮಗೆ, ನಿಮ್ಮ ಕುಟುಂಬಕ್ಕೆ, ನಮಗೆ, ಸಮಸ್ತ ರಾಷ್ಟ್ರಕ್ಕೆ ಉತ್ತರೋತ್ತರವಾಗಿರತಕ್ಕಂತಹ ಅಭಿವೃದ್ಧಿಯನ್ನು ಕೊಡಲಿ. ಇಲ್ಲಿ ನಡೆದುಕೊಳ್ಳುವಂತಹ ಎಲ್ಲ ಭಕ್ತ ಜನರಿಗೂ ಸಹ ಉತ್ತರೋತ್ತರವಾಗಿರತಕ್ಕಂತಹ ಅಭಿವೃದ್ಧಿಯನ್ನು ಕೊಟ್ಟು ಗುಣವಂತರಾಗಿ, ಯಶೋವಂತರಾಗಿ, ಧೈರ್ಯವಂತರಾಗಿ, ಭಾಗ್ಯವಂತರಾಗಿ ಬಾಳುವಂತಹ ಅನುಗ್ರಹ ಶಕ್ತಿಯನ್ನು ಪರಮಾತ್ಮ ನೀಡಲಿ. ನಮ್ಮ ಮುಂದಿನ ಏನು ದೇವತಾ ಮರ್ತ್ಯಂ ಮರ್ತ್ಯೋ ಜೋಹವೇಮಿ ಜಾತವೇದೋ ಯಶೋ ಅಸ್ಮಾಸು ದೇಹ ಪ್ರಜಾಭಿರಗ್ನೇ ಅಮೃತತ್ವಮರ್ಷಾಂ ಯಸ್ಮೈ ತು ಸುಕೃತೆ ಜಾತವೇದ ಲೋಕಮಗ್ನೇ ಪ್ರಣವಸ್ಯೂನಂ ಅಶ್ವನಪುತ್ರಂ ವೀರವಂತಂ ಗೋವಂತಂ ಹರಿನ್ನಧನೆ ಸ್ವಸ್ತಿ. ಧ್ರುವಂತೆ ರಾಜಾ ವರುಣೋ ಧ್ರುವಂ ದೇವೋ ಬೃಹಸ್ಪತಿಃ ಧ್ರುವಂತ ಇಂದ್ರಶ್ಚಾಗ್ನಿಶ್ಚ ರಾಷ್ಟ್ರಂ ಧಾರಯತಾಂ ಧ್ರುವಂ. ಕರ್ಪೂರಾದಿತ್ಯಮಂಗಲಮಹಾನೀರಾಜನದೀಪಂ ಸಮರ್ಪಯಾಮಿ. ಓಂ ರಕ್ಷಾಂ ಧಾರಯಾಮಿ.
ಓಂ ಯಜ್ಞೇನ ಯಜ್ಞಮೇನ.